ಹಾಯ್ ಹಲೋ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ಎಷ್ಟೋ ನೆಚ್ಚಿನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತಾ ಇದ್ರು, ಏನಪ್ಪಾ ಅಂತಂದ್ರೆ ಸರ್ ಪ್ರಬಂಧವನ್ನ ಯಾವ ರೀತಿ ಬರೀಬೇಕು, ಪ್ರಬಂಧಕ್ಕೆ ಯಾವ ರೀತಿ ಅಂಕಗಳನ್ನ ವಿಂಗಡಣೆ ಮಾಡ್ತಾರೆ, ಅಂಕಗಳನ್ನ ಯಾವ ರೀತಿ ಕೊಡ್ತಾರೆ, ಜೊತೆಗೆ ಪತ್ರಲೇಖನ, ವೈಯಕ್ತಿಕ ಪತ್ರ ಮತ್ತು ವ್ಯಾವಹಾರಿಕ ಪತ್ರಕ್ಕೆ ಯಾವ ರೀತಿಯಾಗಿ ಬರೆದ್ರೆ ನಿಮ್ಗೆ MARKS ಕೊಡ್ತಾರೆ, ಅಂದ್ರೆ ವಿದ್ಯಾರ್ಥಿಗಳಿಗೆ MARKS ಕೊಡ್ತಾರೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಗಾದೆಗಳನ್ನ ಯಾವ ರೀತಿಯಾಗಿ ಬರೀಬೇಕು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಯಾವ ರೀತಿಯಾಗಿ ನಿಮ್ಗೆ MARKS ನ ಅಲರ್ಟ್ ಮಾಡ್ತಾರೆ, ಅಂಕಗಳನ್ನ ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ 90% ಅಷ್ಟು ಕ್ವಶನ್ಸ್ ನಾನು ನಮ್ಮ ಒಂದು punarvi edu sanskar channel ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಪ್ಲೇ ಲಿಸ್ಟ್ ಅಲ್ಲಿ ನಾನು ಅದನ್ನ ಅಪ್ಲೋಡ್ ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ ಅನ್ನು ಹಾಕಿರ್ತೇನೆ, ಸೊ ಭೇಟಿ ಕೊಟ್ಟು ನೋಡಿ. ಜೊತೆಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ಸರ್ ಈ ವರ್ಷ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತಾ ಇಲ್ವಾ, ಬರುತ್ತಾ ಇಲ್ವಾ ಅಂತ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿದ್ರು. ಸೊ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನೀವು ನಮ್ಮ ಚಾನೆಲ್ಗೆ ಭೇಟಿಯನ್ನ ಕೊಟ್ಟಿದ್ರೆ, ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಮರಿದೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. ಜೊತೆಗೆ 2ndpuc pass ಆಗಿ ನೀವು ಡಿಗ್ರಿಗೆ ಹೋದ ತಕ್ಷಣ ಡಿಗ್ರಿಯ ಎಲ್ಲಾ ನೋಟ್ಸ್ ಗಳ ವಿವರಣೆಯನ್ನ ಕೊಡ್ತೀವಿ. ಯಾಕಪ್ಪ ಅಂದ್ರೆ ಡಿಗ್ರಿಗೆ ಹೋದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ನೋಟ್ಸ್ ಗಳನ್ನ ಕೊಡೋದಿಲ್ಲ. ಓಕೆ, ಸೊ ಮತ್ತೆ ಯಾಕೆ ತಡ, ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲ ಪ್ರಶ್ನೆ ಏನಾಗಿತ್ತಪ್ಪ ಅಂತಂದ್ರೆ, ಮೊದಲಿಗೆ ನಾವು ಪ್ರಬಂಧ ಲೇಖನವನ್ನ ತೆಗೆದುಕೊಳ್ಳೋಣ. ಪ್ರಬಂಧವನ್ನ ಬರಿಬೇಕಾದ್ರೆ ಯಾವ ರೀತಿಯಾಗಿ ಬರಿಬೇಕು? ಮೊದಲಿಗೆ ನೀವು ಪ್ರಬಂಧವನ್ನ ಬರೆಯುವಂತಹ ಸಂದರ್ಭದಲ್ಲಿ ಮೊದಲಿಗೆ ಪೀಠಿಕೆಯನ್ನ ಬರೀಬೇಕು. ಹಾಗಾದ್ರೆ ಸರ್ ಪೀಠಿಕೆಗೆ ನಾನು ಪೀಠಿಕೆ ಮಾತ್ರ ಬರಿತೀನಿ, ನಾನು ಪೀಠಿಕೆಗೆ ಎಷ್ಟು MARKS ಕೊಡ್ತಾರೆ ಸರ್, ದಯವಿಟ್ಟು ತಿಳಿಸ್ಕೊಡಿ ಸರ್. ಹಾಫ್ MARKS ಕೊಡ್ತಾರಾ ಅಥವಾ 1 MARKS ಕೊಡ್ತಾರಾ ಅಥವಾ 1.5 MARKS ಕೊಡ್ತಾರಾ? ನೋಡಿ ವಿದ್ಯಾರ್ಥಿಗಳೇ, ಪೀಠಿಕೆಯನ್ನ ನೀವು ಬರೆದ್ರೆ 1 ಅಂಕ ನಿಮ್ಗೆ ಸಿಗುತ್ತೆ. ಓಕೆ, ಸೊ ಪೀಠಿಕೆ ಆಯ್ತು. ಪೀಠಿಕೆ ಅಂತ ಬರೆದಾದ ಮೇಲೆ ನೀವು ವಿವರಣೆಯನ್ನು ಕೊಡಬೇಕಾಗತ್ತೆ. ಯಾವ್ದಾದ್ರು ಒಂದು ಪ್ರಬಂಧವನ್ನ ಬರೀರಿ ಅಂತ ಕೊಟ್ಟಾಗ ಸೊ ನೀವು ಪೀಠಿಕೆಯನ್ನ ಬರೀಲೇಬೇಕಾಗತ್ತೆ, 1 ಅಂಕ ಸಿಗುತ್ತೆ. ನೆಕ್ಸ್ಟ್ ಬರುವಂತದ್ದು ಯಾವುದು? ವಿಷಯ ನಿರೂಪಣೆ. ಹಾಗಾದ್ರೆ ವಿಷಯ ನಿರೂಪಣೆಗೆ ಎಷ್ಟು ಅಂಕಗಳನ್ನ ಕೊಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ವಿಷಯ ನಿರೂಪಣೆಗೆ 3 ಅಂಕಗಳನ್ನ ಕೊಡ್ತಾರೆ. ಓಕೆ, ಅಂದ್ರೆ ನಿಮ್ಗೆ ಭಾಷೆಯ ಹಿಡಿತ ಇರಬೇಕು. ಏನು ಪ್ರಬಂಧ ಕೇಳಿದ್ರೆ ಅದರ ಬಗ್ಗೆ ಒಂದು ನಿರರ್ಗಳವಾಗಿ ವಿವರಣೆಯನ್ನ ಕೊಟ್ಟಿರಬೇಕು. ಇದು ಪಾಯಿಂಟ್ ವೈಸ್ ಅಲ್ಲಿ ಇದ್ರೆ ಉತ್ತಮ. ಓಕೆ, ಏನು ವಿಷಯ ನಿರೂಪಣೆ ಇರುವಂತದ್ದು. ನೆಕ್ಸ್ಟ್ ಬರುವಂತದ್ದು ಉಪಸಂಹಾರ ಅಥವಾ ಮುಕ್ತಾಯ ಅಂತ ಹೇಳ್ತೀವಿ. ಇದಕ್ಕೆ 1 ಅಂಕ ಲಭಿಸುತ್ತೆ. ಓಕೆ, ಎಷ್ಟು ಅಂಕ? 1 ಅಂಕ ಇರುತ್ತೆ. ಸೊ ಇಲ್ಲಿ ನೀವು ಏನನ್ನ ಗಮನಿಸಬೇಕಪ್ಪ ಅಂತಂದ್ರೆ, ಮೊದಲು ಭಾಷೆ, ಜೊತೆಗೆ ಬರವಣಿಗೆ ಶೈಲಿ ಅದ್ಭುತವಾಗಿರಬೇಕು. ನೆಕ್ಸ್ಟ್ ಪ್ರಶ್ನಾರ್ಥಕ ಚಿಹ್ನೆಗಳು, ಉದ್ಧರಣೆ ಚಿಹ್ನೆಗಳು, ಆಮೇಲೆ ಅಂಡರ್ಲೈನ್, ಕಾಮಾಸ್, ಇದನ್ನೆಲ್ಲವನ್ನು ಕೂಡ ನೀವು ಗಮನಿಸಬೇಕಾಗುತ್ತೆ. ಜೊತೆಗೆ ಅಂಕಿಅಂಶಗಳ ವಿಷಯ ಮಂಡನೆಗಳನ್ನ ಗಮನಿಸಿ ನಿಮ್ಗೆ ಮೌಲ್ಯಮಾಪನ ಮಾಡುವಂತಹ ಯಾವ ಮೌಲ್ಯಮಾಪಕರು ಇರ್ತಾರೆ, ಒಳ್ಳೆಯ MARKS ಸಿಕ್ಕೇ ಸಿಗುತ್ತೆ. ಈಗ ಪ್ರಬಂಧವನ್ನ ಯಾವ ರೀತಿ ಬರೀಬೇಕು, ಯಾವ ರೀತಿ MARKS ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಅಲರ್ಟ್ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಯ್ತು. ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಯಾವುದು? ಪತ್ರಲೇಖನ. ಪತ್ರಲೇಖನದಲ್ಲಿ ಈಗ ಮೊದಲಿಗೆ ನೀವು ಬರಿಬೇಕಾಗತ್ತೆ, ನೀವು ಚೆನ್ನಾಗಿ ಗೊತ್ತಿದೆ. ಮೊದಲು ಆರಂಭದಲ್ಲಿ ಏನು ವಿಳಾಸಕ್ಕೆ ಒಂದು ಅಂಕ ಇರುತ್ತೆ, ಹಾಗೇನೆ ಪತ್ರದ ಒಡಲಿಗೆ ಎಷ್ಟು ಅಂಕ ಕೊಡ್ತಾರೆ ಅನ್ನುವಂಥದ್ದು ಡೌಟ್ಸ್ ಗಳು ಇತ್ತು ವಿದ್ಯಾರ್ಥಿಗಳಿಗೆ. ಸೊ ಪತ್ರದ ಒಡಲು ಅಂತಂದ್ರೆ ವಿಷಯ ಆದ ನಂತರ ನೀವು ಬರೀತಾ ಹೋಗ್ತಿರಲ್ಲ, ಅದಕ್ಕೆ ಎಷ್ಟು ಅಂಕ ಕೊಡ್ತಾರೆ, ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅಂದ್ರೆ 2 ಮಾರ್ಕ್ಸ್, 2 ಅಂಕ ಕೊಡ್ತಾರೆ. ಜೊತೆಗೆ ಮುಕ್ತಾಯ, ಅದಕ್ಕೆ 1 ಅಂಕ. ಅಂದ್ರೆ ಯಾವ ರೀತಿ, ಫಾರ್ ಎಕ್ಸಾಂಪಲ್ ವ್ಯಾವಹಾರಿಕ ಪತ್ರವನ್ನ ತೆಗೆದುಕೊಳ್ಳೋಣ. ಇವರಿಂದ ಇವರಿಗೆ ಗೌರವಪೂರ್ವಕ ಸಂಬೋಧನೆ, ಸೊ ಇದಿಷ್ಟು ಇತ್ತು ಅಂತಂದ್ರೆ ನಿಮ್ಗೆ 1 ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಸ್ಪಷ್ಟ ವಿಷಯ ನಿರೂಪಣೆ, ಹಾಗೇನೆ ಸ್ಪಷ್ಟ ವಿಷಯ ನಿರೂಪಣೆ ವಿಷಯ ಆದ ನಂತರ ಪತ್ರದ ಒಡಲು ಅಂತ ಹೇಳ್ತೀವಿ, 2 ಮಾರ್ಕ್ಸ್ ಇರುತ್ತೆ. ಓಕೆ, ನೆಕ್ಸ್ಟ್ ಮುಕ್ತಾಯ ಸಂಬೋಧನೆ, ಸಹಿ, ದಿನಾಂಕ, ಇವನ್ನೆಲ್ಲ ಗಮನಿಸಿ ನಿಮಗೆ 1 ಮಾರ್ಕ್ಸ್ ನ ಕೊಡ್ತಾರೆ. ಯಾರು? ಮೌಲ್ಯಮಾಪಕರು, ಅಂದ್ರೆ ಇವ್ಯಾಲ್ಯೂಯೇಷನ್ ಮಾಡುವಂತವ್ರು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋಣ ವೈಯಕ್ತಿಕ ಪತ್ರ. ವೈಯಕ್ತಿಕ ಪತ್ರದಲ್ಲಿ ನೀವು ಗಮನಿಸಬೇಕಾಗಿರುವಂತದ್ದೇನು? ಸಂಬೋಧನೆ, ಸೂಕ್ತ ಸಂಬೋಧನೆಯನ್ನ ಗಮನಿಸಬೇಕಾಗುತ್ತೆ. ಜೊತೆಗೆ ಆತ್ಮೀಯ ನಿರೂಪಣೆಯನ್ನ ಗಮನಿಸಬೇಕಾಗತ್ತೆ ಬರೆಯುವಂತಹ ಸಂದರ್ಭದಲ್ಲಿ. ಹಾಗೆ ಗೌರವಪೂರ್ವಕವಾಗಿ ಮುಕ್ತಾಯವನ್ನು ಕೂಡ ಮಾಡಬೇಕಾಗುತ್ತೆ. ಸಹಿ, ದಿನಾಂಕ, ಇದೆ, ಹಾಗೇನೆ ಹೊರ ವಿಳಾಸ, ಇದನ್ನೆಲ್ಲವನ್ನು ಕೂಡ ನೀವು ಬರೀಬೇಕಾಗತ್ತೆ. ಯಾಕಂದ್ರೆ ಇದೆಲ್ಲ ವಿಷಯವನ್ನ ಯಾರು ಮೌಲ್ಯಮಾಪಕರು ಗಮನಿಸ್ತಾರೆ. ಇನ್ನು ನೆಕ್ಸ್ಟ್ ಗಾದೆಗೆ ಬರೋಣ. ಗಾದೆ ಮಾತು ವಿಸ್ತರಣೆ ಅಂದ ತಕ್ಷಣ ನೀವು ಮೊದಲಿಗೆ ಬರಿಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಗಾದೆಯ ಅರ್ಥ ಮತ್ತು ಮಹತ್ವವನ್ನ ಬರಿಬೇಕಾಗತ್ತೆ. ಹಾಗಾದ್ರೆ ಗಾದೆಯ ಅರ್ಥ ಮತ್ತು ಮಹತ್ವಕ್ಕೆ ಬರೆದ್ರೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? 1 ಮಾರ್ಕ್ಸ್ ಕೊಡ್ತಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಗಾದೆಗೆ ಸಂಬಂಧಪಟ್ಟ ಹಾಗೆ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀರಾ, ಒಂದು ಅರ್ಧ ಪೇಜ್ ಕೊಟ್ಟಿರ್ತೀರಾ. ಎಷ್ಟು ಬರೀಬೇಕು? ಒಂದು ಎಷ್ಟು 4 ಅಂಕದ ಪ್ರಶ್ನೆ ಆಗಿರೋದ್ರೆ ಒಂದು 4-5 ಲೈನು ನೀವು ಬರೆದಿರ್ಬೇಕಾಗುತ್ತೆ, ಅಥವಾ ಇದಕ್ಕಿಂತ ಹೆಚ್ಚು ಲೈನ್ ಅನ್ನು ಕೂಡ ಬರೆದಿರ್ಬೋದು. ವಿವರಣೆಗೆ ಎಷ್ಟು ಅಂಕ ಕೊಡ್ತಾರೆ ಗಾದೆನಲ್ಲಿ? 2 ಅಂಕ, 2 ಅಂಕಗಳು ಅಂದ್ರೆ 2 ಮಾರ್ಕ್ಸ್ ಸಿಗುತ್ತೆ. ಇನ್ನು ಮುಕ್ತಾಯ ಲಾಸ್ಟ್ ಅಲ್ಲಿ, ಸೊ ಮುಕ್ತಾಯಕ್ಕೆ ಎಷ್ಟು ಸಿಗುತ್ತೆ? 1 ಅಂಕ ಸಿಗುತ್ತೆ. ಒಟ್ಟಾರೆಯಾಗಿ ನೀವು ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಗಾದೆಯ ಆಶಯ ಮತ್ತೆ ಪ್ರಸ್ತುತತೆ. ಸೊ ಇದಕ್ಕೂ ಕೂಡ ನೀವು ಗಮನವನ್ನ ಹರಿಸಬೇಕಾಗತ್ತೆ. ಟೋಟಲ್ ಆಗಿ 4 ಅಂಕ. ಗಾದೆನ ಹೇಗೆ ಬರೀಬೇಕು ಅಂತ ಗೊತ್ತಾಯ್ತಲ್ವಾ? ಮೊದಲು ಗಾದೆಯ ಅರ್ಥ, ನಂತರ ಗಾದೆಯ ಮಹತ್ವ ಬರೆದು ನೆಕ್ಸ್ಟ್ ಗಾದೆಯ ವಿವರಣೆ ಬರೀಬೇಕಾಗತ್ತೆ. ಓಕೆ, ಅಲ್ಲೇನ್ ಕೊಟ್ಟಿದ್ರೆ ಲಾಸ್ಟ್ ಅಲ್ಲಿ ಮುಕ್ತಾಯ, ಉಪಸಂಹಾರ ಅಂತ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ. ಇದಿಷ್ಟನ್ನ ಮೌಲ್ಯಮಾಪಕರು ಗಮನಿಸ್ತಾರೆ. ಇದಿಷ್ಟು ಬರೆದ್ರೆ ನಿಮ್ಗೆ 4 ಅಂಕ. ಈಗ ನಾನು ಏನನ್ನ ಹೇಳಿದೀನಿ, ಇದಿಷ್ಟನ್ನು ಕೂಡ ನೀವು ಫಾಲೋ ಮಾಡ್ತು ಅಂತಂದ್ರೆ ಟೋಟಲ್ ಆಗಿ 12 ಅಂಕಗಳನ್ನ ಈಸಿಯಾಗಿ ಸುಲಭವಾಗಿ ತೆಗೆದುಕೊಳ್ಳಬಹುದು. ಈ ವಿಡಿಯೋ ಸಹಾಯ ಆಗಿದೆ ಅಂತ ಭಾವಿಸ್ತೇನೆ. ಜೊತೆಗೆ ನಿಮಗೆ ಏನು ಡೌಟ್ಸ್ ಇರುತ್ತೆ ಕಮೆಂಟ್ ಬಾಕ್ಸ್ ನಲ್ಲಿ ಮರೀದೇ ಕಮೆಂಟ್ ಮಾಡಿ. ಹಾಗೇನೆ ಪ್ರತಿ ರಾತ್ರಿ 8:30ಕ್ಕೆ ಲೈವ್ಗೆ ಬರ್ತಾ ಇರ್ತಾನೆ, ಸೊ ಮಿಸ್ ಮಾಡದೆ ನೋಡಿ. ಆಲ್ಮೋಸ್ಟ್ ಅಪ್ಲೋಡ್ ಮಾಡಿದ್ದೀನಿ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಬರುವಂತಹ ಕ್ವಶನ್ಸ್ ಎಲ್ಲಾ ಸಬ್ಜೆಕ್ಟ್ ಕೂಡ ತಿಳಿಸ್ಕೊಡ್ತೇನೆ. ಓಕೆ, ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾಗಿ ನಿಮ್ಮ ಕರ್ನಾಟಕದ ಕನ್ನಡ ಮಾಸ್ಟರ್ಗೆ ಸಪೋರ್ಟ್ ನಿರಂತರವಾಗಿರಲಿ. ಇನ್ನೇನು ನಮ್ಮ ಚಾನೆಲ್ 50,000 ಜನ ಸಬ್ಸ್ಕ್ರೈಬರ್ಸ್ಗೆ ಇನ್ನು ಕೇವಲ 2,500 ಜನ ಮಾತ್ರ ಬೇಕಾಗಿದ್ದಾರೆ. ಸೊ ಯಾರ್ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿರಂತರ ಶೈಕ್ಷಣಿಕ ಸುದ್ದಿಗಳಿಗಾಗಿ ನೋಡ್ತಾ ಇರಿ punarvi edu sanskar channel. ನನ್ನ ಸ್ಟೂಡೆಂಟ್ಸ್, ನನ್ನ ವಿದ್ಯಾರ್ಥಿ ಮಿತ್ರರೇ, ನನ್ನ ಶಕ್ತಿ, my students is my strength ಅಂತ ಹೇಳ್ತಾ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.